ಇದು ನಮ್ಗೆ ಹಿಡಿಸಿದ ಮಕ್ಕೆ ಇದು ಹೊಸ ಪೀಸ್ ಸರ್.
ಹಾಂ ಸರ್.
ಮಾರ್ಕೆಟ್ ಅಲ್ಲಿ ಹೊಸದಾಗಿ ಬಂದಿದೆ, ಗೊಬ್ಬರ ಬಾಕ್ಸ್ ಅಂತೀವಿ, ಫರ್ಟಿಲೈಸರ್ ಬಾಕ್ಸ್.
ಹಾಂ ಸರ್.
ಸೊ ಇದಿದೆ ಸರ್, ಇದು ಪಾಯಿಂಟ್ ಟು ಪಾಯಿಂಟ್, ಇಲ್ಲಿ ಗೊಬ್ಬರ ಬೀಳುತ್ತೆ, ಇಲ್ಲಿ ಗೊಬ್ಬರ ಬೀಳುತ್ತೆ, ಹಿಂಗ ಗೊತ್ತದ ಸರ್ ಅಷ್ಟೇ.
ಇಲ್ಲಿ
ರೈತ ಬಾಂಧವರೇ, ಈಗ ಗೊಬ್ಬರದ ಬಾಕ್ಸ್ಗಳ ಸ್ಟಾಕ್ ಬಂದಿದೆ. ಆದಷ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತೆ ಈ ಒಂದು ಗೊಬ್ಬರದ ಬಾಕ್ಸ್ ನಿಮಗೆ ಬೇಕಾಗಿದ್ರೆ ಎಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕರೆ ಮಾಡಿ. ಬನ್ನಿ, ಈ ಒಂದು ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ರಾಮ್ ಅಂತ, Jay Kisan ರಾಮ್. ನಾವು sindhanur ಲ್ಲಿ ಇದ್ದೀವಿ, Jai Kisan engineering Sindhanur, Raichur district sir. ತಮ್ಮದು ಬಂದಿದ್ದಕ್ಕೆ ಧನ್ಯವಾದಗಳು ಇನ್ನೊಮ್ಮೆ.
ಸರ್, ಈಗ ಸಿಕ್ಕಾಪಟ್ಟೆ ಮಳೆ ಆಗ್ತಾದೆ ಕರ್ನಾಟಕದಾದ್ಯಂತ. ಈಗ ಎಲ್ಲ ರೈತರು ಕೃಷಿ ಚಟುವಟಿಕೆಗಳನ್ನ ಶುರು ಮಾಡ್ಕೊಂಡಿದ್ದಾರೆ.
ಹೌದು ಸರ್.
ಈಗ ನಿಮ್ಮ ಹತ್ರ ಯಾವೊಂದು ಕೃಷಿ ಯಂತ್ರೋಪಕರಣಗಳು ಸಿಗ್ತವೆ ಅಂತ ತಿಳಿಸ್ಕೊಡ್ತೀರಾ ಸರ್?
ಹಾಂ ಸರ್, ತಪ್ಪದೆ ಸರ್. ಇದು ನಮ್ಗೆ ಹಿಡಿಸಿದ ಮಕ್ಕೆ ಇದು ಹೊಸ ಪೀಸ್ ಸರ್.
ಹಾಂ ಸರ್.
ಮಾರ್ಕೆಟಲ್ಲಿ ಹೊಸದಾಗಿ ಬಂದಿದೆ, ಗೊಬ್ಬರ ಬಾಕ್ಸ್ ಅಂತೀವಿ, ಫರ್ಟಿಲೈಸರ್ ಬಾಕ್ಸ್.
ಹಾಂ ಸರ್.
ಸೊ ಇದು ಸೇಮ್ ಬ್ಯಾಟ್ರಿ ಸ್ಪ್ರೇಯರ್ ಮಾಡಲ್ ಅಲ್ಲಿ ಬರ್ತಾ ಇದೆ ಸರ್.
ಹಾಂ ಸರ್.
ಇದರಿಂದ ಭಾರಿ ಉಪಯೋಗ ಆಗ್ತಾ ಇದೆ, ಭಾರಿ ಅಂದ್ರೆ ಭಾರಿ ಆಗ್ತಾ ಇದೆ ಸರ್. ಈಗ ಇದು 20 kg box sir ಇದು.
ಹಾಂ ಸರ್.
ಇದರಿಂದ ಈಗ ಗೊಬ್ಬರ ಹಾಕೋದು ನಾವು ಕೈಯಿಂದ ಉಗ್ತಿದ್ವಿ, ಉಗ್ಗಿದ ಮೇಲೆ ಏನಾಗುತ್ತೆ, ಕಳೆ ಬರ್ತಿತ್ತು ಎಲ್ಲ ಕಡೆ, ಮತ್ತೆ ಕಳೆ ತೆಗಿಯೋಕ್ಕೂ ಡಬಲ್ ಕೆಲಸ ಆಗ್ತಿತ್ತು.
ಹಾಂ ಸರ್.
ಸೊ ನಮ್ಗೆ ಎಲ್ಲಿ ಗೊಬ್ಬರ ಬೇಕು ಸಸಿಗೆ ಗಿಡಕ್ಕೆ ಅಲ್ಲೇ ಹಾಕೋ ಸರ್. ಸೊ ಇದಿದೆ ಸರ್, ಇದು ಪಾಯಿಂಟ್ ಟು ಪಾಯಿಂಟ್, ಇಲ್ಲಿ ಗೊಬ್ಬರ ಬೀಳುತ್ತೆ, ಇಲ್ಲಿ ಗೊಬ್ಬರ ಬೀಳುತ್ತೆ, ಹಿಂಗ ಗೊತ್ತದ ಸರ್ ಅಷ್ಟೇ.
ಇಲ್ಲಿ ಮೇಲ್ಗಡೆಯಿಂದ ಪ್ರೆಸ್ ಮಾಡೋದು ಅಷ್ಟೇ ಸರ್.
ಪ್ರೆಸ್ ಮಾಡೋದು ಸೇಮ್ ಅಜ್ಜಿ ಕಾನ್ಸೆಪ್ಟು.
ಹಾಂ ಸರ್.
ಸೊ ಆರಾಮಾಗಿ ಎಲ್ಲಿ ಬೇಕಾದ್ರೂ ಅಲ್ಲೇ ಹಾಕ್ಯಂತ ಹೋಗೋ ಸರ್. ಇದೊಂದು ಪಾಯಿಂಟ್ ಇದೆ ಸರ್. ಇದು ಇನ್ನೊಂದು ಏನಿದೆ ಸರ್, ಇದು ಎರಡು ಕಡೆ ಹಾಕ್ಬೋದು ಸರ್, ಎರಡು ಕಡೆ ಗೊಬ್ಬರ ಹಾಕ್ಬೋದು.
ಹಾಂ ಸರ್.
ಇದು ಗನ್ ಸರ್, ಇದು ಹಿಡ್ಕೊಂಡ್ರೇನೆ ಬೀಳುತ್ತೆ, ಇಲ್ಲ ಅಂದ್ರೆ ಬೀಳಲ್ಲ.
ಹಾಂ, ಗನ್ನು ಸರ್.
ಇದು ಕಂಟ್ರೋಲ್ ಪಾಯಿಂಟ್ ಅಂತೀವಿ, ಗನ್.
ಹಾಂ, ಆಸ್ it is ನಾವು ಶೂಟ್ ಮಾಡ್ಬೇಕಾದ್ರೆ ಯಾವ ಥರ ವರ್ಕ್ ಮಾಡೋದು?
ಶೂಟ್ ಮಾಡ್ಬೇಕಾದ್ರೆ ಮಾಡ್ತೀವಲ್ಲ, ಎರಡು ಕಡೆ ಹಾಕ್ಬೋದು.
ಹಾಂ ಸರ್.
ಇಲ್ಲ ಅವ್ರಿಗೆ ಎಕ್ಸ್ಟ್ರಾ ಬೇಕು ಅಂದ್ರೆ ಇನ್ ಸ್ವಲ್ಪ ಏನಾದ್ರು ಎಕ್ಸ್ಟ್ರಾ ಮಾಡ್ಕೋಬಹುದು, ಅವ್ರ ಸಾಲು ದೊಡ್ಡದಿದ್ರೆ.
ಹಾಂ sir.
ಇಲ್ಲ ನನಗೆ ಒಂದೇ ಸಾಲು ಬೇಕಂದ್ರೆ ಲೈನ್ಗೆ ಇದನ್ನು ಹಾಕ್ಯಂತ ಹೋಗ್ಬೋದು Sir.
Okay sir. Okay sir.
Double ಹಾಕ್ಬೋದು, ಸಿಂಗಲ್ಲು ಹಾಕ್ಬೋದು, ಪಾಯಿಂಟ್ ಟು ಪಾಯಿಂಟ್ ಗಿಡದ್ದು ಗಿಡದ್ದು ಹಾಕ್ಬೋದು. ಸೊ ಇದು 20 kg ಹಿಡಿತೈತೆ ಸರ್. ಇದಕ್ಕೊಂದು ಜಾಲರಿ ಕೊಟ್ಟಿದ್ದಾನೆ, ಜಾಲರಿ ಇದರಲ್ಲಿ ಹಾಕ್ಬೇಕು ಸರ್ ಗೊಬ್ಬರ, ಒಣ ಗೊಬ್ಬರ, ನೀರ್ ಇರಬಾರ್ದು.
ಹಾಂ ಸರ್. ಹಾಂ ಹಾಂ.
ಸೊ ಇದು ಬೆಲ್ಟ್ ಕೊಟ್ಟಿದ್ದಾನೆ, ಆರಾಮಾಗಿ 20 kg ಓರ್ಬೋದು ಎಲ್ಲರೂ.
Okay sir.
ಸೊ ಒಂದು ಆಳು ಆರಾಮಾಗಿ ಕೈಗೆ ಗೊಬ್ಬರ ಹತ್ತಲಾರ್ದೆ ಆರಾಮಾಗಿ ಮಾಡ್ಕೋಬಹುದು. ಇದರಿಂದ ಅವ್ರಿಗೆ ಭಾರಿ ಲಾಭ ಆಗತ್ತೆ ಸರ್.
ಹಾಂ ಸರ್.
ಅವರು ಒಂದೆರಡು ದಿವಸ 3 ದಿವಸ ಆಗ್ತಾರಲ್ಲ ಸರ್, ಒಂದ್ ಚೀಲದ ಖರ್ಚು, ಒಂದ್ ಚೀಲ ವೇಸ್ಟ್ ಮಾಡೋ ಖರ್ಚು ಇಲ್ಲಿ ಇಟ್ರೆ ಆರಾಮಾಗಿ ಅವ್ರಿಗೊಂದು ಬಾಕ್ಸ್ ಬರುತ್ತೆ, ವರ್ಷಾನುಗಟ್ಲೆ ಯೂಸ್ ಮಾಡ್ಬೋದು. ಇದು ಕೆಡೋದಲ್ಲ, ವೇಸ್ಟ್ ಆಗೋದಲ್ಲ, ಜಂಗಿಡಿಯೋದು ಅಲ್ಲ.
ಓಕೆ ಸರ್.
ಅವ್ರಿಗೆ ಬ್ಯಾಟ್ರಿ ಸ್ಪೇರ್ ಹೆಂಗೆ ಯೂಸ್ ಮಾಡ್ತಾರೆ ಹಂಗೆ ಯೂಸ್ ಮಾಡ್ಬೋದು. ಕ್ವಾಲಿಟಿ ಮೆಟೀರಿಯಲ್ಲೇ ಕೊಡ್ತಾ ಇದ್ದೀನಿ ಸರ್. ಅದ್ರ ಬೇರೆ ಏನಾದರೂ ಸ್ಪೇರ್ ಹೋಯ್ತು, ಅಪ್ಪಿ ತಪ್ಪಿ ಕಳೆದೋಯ್ತು, ಮುರಿದೋಯ್ತು ಅಂದ್ರೂ ಕೂಡ ನಾನು ನನ್ನ ಕಡೆಯಿಂದ ಕೊಡ್ತೀನಿ ಸರ್, ಎಕ್ಸ್ಟ್ರಾ ಅಮೌಂಟ್ ತಗೊಂಡು ಕೊಡ್ತೀನಿ, ಅದರಲ್ಲೇನಿಲ್ಲ.
ಹಾಂ ಸರ್.
ಇದ್ರ ಬೆಲೆ ಬಂದು 2200 ಮಾಡಿದ್ದೀವಿ ಸರ್. ಮಾರ್ಕೆಟಲ್ಲಿ 2600, 500 ಮಾರಕತ್ತಾರ. ಬಟ್ ನಾವು ರೈತರ ಪ್ರಯೋಜನ ನೋಡ್ಕೊಂಡು ಹೋಲ್ಸೇಲ್ ಬೆಲೆಯಲ್ಲಿ ತಗೊಂಡ್ಬಂದು ಲಾಟ್ಗಳ 2200 ಮಾರಕತ್ತೀವಿ ಸರ್. VRL charge extra ಅಂತ ಹೇಳ್ತಾ ಇದ್ದೀನಿ.
ಓಕೆ, ಕರ್ನಾಟಕದಾದ್ಯಂತ ಡೆಲಿವರಿ ಕೊಡ್ತಾ ಇದ್ದೀರಿ ಸರ್?
ಎಲ್ಲ ಕಡೆ ಸರ್, ಕರ್ನಾಟಕ ಆಗಲಿ, ತಮಿಳ್ನಾಡು ಆಗಲಿ, ನಮ್ಮ ಆಂಧ್ರ ಬಾರ್ಡರ್ ಆಗಲಿ, ಎಲ್ಲ ಕಡೆ ಕೊಡಿಸ್ತಾ ಇದೀವಿ ಸರ್. VRL, Navata, SRMT ಮೂರು ಟ್ರಾನ್ಸ್ಪೋರ್ಟ್ ಮೂಲಕ ಒಂದು 100-120 ಬರುತ್ತೆ ಸರ್ ಅವ್ರ ಟ್ರಾನ್ಸ್ಪೋರ್ಟ್ ಖರ್ಚು.
ಓಕೆ ಸರ್, ಈಗ sindhanur ಸುತ್ತಮುತ್ತ ಇರುವಂತಹ ಹಳ್ಳಿಯಲ್ಲಿರುವಂತಹ ರೈತರೇನಾದ್ರು ನಾವು ಇಲ್ಲಿಗೆ ಬಂದು ತಗೋತೀವಿ ಅಂದ್ರೆ ನಿಮ್ದೊಂದು ಅಡ್ರೆಸ್ ಹೇಳ್ತೀರಾ ಸರ್?
ಹಾಂ ಸರ್, ನಮ್ಮದು Sindhanur sir, Raichur road, PWD camp ಅಂತ. ಸೊ ಬಸ್ ಸ್ಟ್ಯಾಂಡಿಂದ ಒಂದು 3.5 ಕಿಲೋಮೀಟ್ರ್ ಇದೆ. ಅವ್ರು ಆರಾಮಾಗಿ ಬಸ್ಸಿಗೆ ಬಂದು ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಒಯ್ಬೋದು ಸರ್. ಬರ್ತಾರೆ ಸರ್, ಆಲ್ಮೋಸ್ಟ್ ಡೈಲಿ ಬರ್ತಾ ಇರ್ತಾರೆ. ಬಟ್
ಓಕೆ, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಸರ್, ಧನ್ಯವಾದ.